ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಈ ಯುಗಾದಿ ಪರ್ವದ ಹಾರ್ದಿಕ ಶುಭಾಶಯ. ನೂತನವಾದ ಶ್ರೀ ವಿಶ್ವಾವಸು ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಶಕೀರ್ತಿ, ಜಯಲಾಭ, ಇಷ್ಟಕಾಮಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಆ ಯುಗಾದಿಯ ಒಂದು ವಿಶೇಷ ಶುಭ ಫಲವನ್ನು ಭವಿಷ್ಯದ ಮೂಲಕವಾಗಿ ತಿಳಿದುಕೊಳ್ಳುವಂತಹ ಒಂದು ವಿಶ್ಲೇಷಣೆಗೆ ಸ್ವಾಗತ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವು ಮಕರ ರಾಶಿಯ ಯುಗಾದಿಯ ಫಲವನ್ನು ಈಗ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದ ಅನುಸಾರವಾಗಿ ವಿಶೇಷವಾಗಿ ಅಲ್ಲಿ ಸಂವತ್ಸರದ ಮೂಲಕ ನಾವು ವರ್ಷಾರಂಭವನ್ನು ಆರಂಭ ಮಾಡುವಂಥದ್ದು. ಅರವತ್ತು ಸಂವತ್ಸರಗಳ ಒಂದು ನಮ್ಮ ಆಚರಣೆಯ ಪದ್ಧತಿ ಇರುತ್ತೆ. ಅದರಲ್ಲಿ ಈ ವರ್ಷ ಶ್ರೀ ವಿಶ್ವಾವಸು ಸಂವತ್ಸರದ ಆರಂಭ ಆಗುತ್ತೆ. ಕ್ರೋಧಿ ಸಂವತ್ಸರವು ಮುಗಿದು ವಿಶ್ವಾವಸು ಸಂವತ್ಸರವು ಆರಂಭ ಆಗುವಂಥದ್ದು. ಇದೇ ಮಾರ್ಚ್ ಮೂವತ್ತರಂದು ಭಾನುವಾರ ಅಲ್ಲಿ ಹೊಸ ಸಂವತ್ಸರದ ಆರಂಭ ಆಗುವಂಥದ್ದು. ಭಾನುವಾರ ಹೊಸ ಸಂವತ್ಸರ, ಚೈತ್ರ ಶುಕ್ಲ ಪ್ರತಿಪದೆ, ಚೈತ್ರ ಶುಕ್ಲ ಪಾಡ್ಯಮಿ, ಅದನ್ನು ಯುಗಾದಿ ಪಾಡ್ಯಮಿ, ಯುಗಾದಿ ಪಾಡ್ಯ ಎಂದು ಕರೆಯುವಂತಹದ್ದು ಪದ್ಧತಿ ಇರುತ್ತೆ. ಆ ಯುಗಾದಿಯ ಕುರಿತಾದ ಒಂದು ಸಾರ್ವಜನಿಕ ಫಲ ಹಾಗೂ ಯುಗಾದಿಯ ಒಂದು ಜಾಗತಿಕ ಫಲವನ್ನು ಪ್ರತ್ಯೇಕವಾಗಿ ಅದನ್ನು ಪ್ರಸಾರ ಮಾಡಿದ್ದೇನೆ. ಅದನ್ನು ಆ ಪ್ರತ್ಯೇಕ ವಿಡಿಯೋದಲ್ಲಿ ವೀಕ್ಷಿಸಿಕೊಳ್ಳಿ. ಇಲ್ಲಿ ಆಯಾ ರಾಶಿಗಳಿಗೆ ಅನುಗುಣವಾದ ಫಲಗಳು ಇರ್ತವೆ. ಇಲ್ಲಿ ಇವತ್ತು ನಾವು ಮಕರ ರಾಶಿಯ ವಿಶೇಷವಾದ ಒಂದು ಫಲವನ್ನು ಈಗ ವಿಶ್ಲೇಷಣೆ ಮಾಡುವಂಥದ್ದು. ಇದು ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತರಿಂದ ಮುಂದಿನ ಯುಗಾದಿವರೆಗೆ, ಅಂದರೆ ಮುಂದಿನ ಸಂವತ್ಸರ ಬರುವವರೆಗೂ ಇದು ಅನ್ವಯ ಆಗುತ್ತೆ. ಅಂದರೆ ಸುಮಾರು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೂ, ಅಂದರೆ ಮುಂದಿನ ವರ್ಷ ಮಾರ್ಚ್ ಇಪ್ಪತ್ತಕ್ಕೇ ಬರುತ್ತೆ ಯುಗಾದಿ. ಹಾಗಾಗಿ ಮುಂದಿನ ವರ್ಷದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾರ್ಚ್ ಹತ್ತೊಂಬತ್ತರವರೆಗೂ ಈ ಭವಿಷ್ಯವು ಅನ್ವಯ ಆಗುವಂಥದ್ದು. ಅಲ್ಲಿ ಮಕರ ರಾಶಿಯ ವಿಚಾರ, ಈ ವರ್ಷ ಒಂದು ನಿಮಗೆ ಬೆಲ್ಲದ ಸಿಹಿ ಹೆಚ್ಚಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಸಾಡೆ ಸಾತಿಯ ಅಥವಾ ಏಳುವರೆ ಶನಿಯ ವಿಶೇಷವಾದ ಪರೀಕ್ಷೆಗಳನ್ನು, ವಿಶೇಷವಾದ ಸವಾಲುಗಳನ್ನು ಎಲ್ಲ ದಾಟಿಕೊಂಡು ಈಗ ಪರಿಶುದ್ಧರಾಗಿ ಬಂದಂತಹ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಶ್ರೀ ವಿಶ್ವಾವಸು ಸಂವತ್ಸರದ ಆದಿಭಾಗದಲ್ಲೇ ಶನಿ ಮಹಾರಾಜರ ವಿಶೇಷವಾದ ಕೃಪೆ. ನಿಮಗೆ ರಾಶಿಯಾಧಿಪತಿಯಾದ ಆ ಮಹಾರಾಜರು ಹಿಂದೆ ನಿಮಗೆ ಯಾವುದೆಲ್ಲ ಕಳೆದು ನಷ್ಟ ಆಗಿತ್ತು ಅವನ್ನೆಲ್ಲ ಈ ವರ್ಷದಲ್ಲಿ ಅವರು ಭರ್ತಿ ಮಾಡಲಿದ್ದಾರೆ. ಹಿಂದೆ ಕಳೆದೋದ ಧನ ಇರ್ಬೋದು, ಮಾನ ಇರ್ಬೋದು, ಅಥವಾ ಮನಸ್ಸಿನ ನೆಮ್ಮದಿ ಇರ್ಬೋದು, ಅನ ಆರೋಗ್ಯ ಸಮಸ್ಯೆ ಇರ್ಬೋದು, ಎಲ್ಲವೂ ಈಗ ಮರಳಿ ಸಿಗುವಂಥ ಒಂದು ಸುವರ್ಣಾವಕಾಶ. ಹಾಗಾಗಿ ನಿಮ್ಮ ಈ ವರ್ಷದ ಒಂದು ಟ್ಯಾಗ್ ಲೈನ್ ಅನ್ನೋದು ಭಾಗ್ಯೋದಯ ಸಿಹಿ ಅನ್ನೋದಿದೆ, ಭಾಗ್ಯೋದಯದ ಸಿಹಿ ಅನ್ನೋದು ಬಂದಿದೆ. ಹಾಗಾಗಿ ಮಕರ ರಾಶಿಯವರು ಈ ಹೊಸ ಸಂವತ್ಸರವನ್ನು ಉತ್ತಮವಾದ ಒಂದು ಮನಸ್ಥಿತಿಯಿಂದ ಸ್ವಾಗತ ಮಾಡಿಕೊಳ್ಳಿ.
ನಿಮಗೆ ಆ ಭಗವಂತನ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಈ ವರ್ಷದಲ್ಲಿ ಎಲ್ಲ ಕಷ್ಟ ನಷ್ಟಗಳು ನಿವಾರಣೆಯಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುವಂಥ ಒಂದು ವಿಚಾರ ಈ ಸಂವತ್ಸರದಲ್ಲಿ ಆರಂಭದಲ್ಲೇ ಕಂಡು ಬರ್ತಾ ಇದೆ. ಹಾಗಾಗಿ ಈ ಸಂವತ್ಸರದಲ್ಲಿ ಅತ್ಯುನ್ನತವಾದ ಉನ್ನತ ಉತ್ತಮ ಫಲ ಪಡೆಯುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆ ಅನ್ನೋದೊಂದು ಹೆಮ್ಮೆಯ ವಿಚಾರವನ್ನು ನೀವು ಗುರುತಿಸಿಕೊಳ್ಬೇಕು. ಅದೇ ರೀತಿ ಸಂವತ್ಸರದಲ್ಲಿ ಬರತಕ್ಕಂಥ ವಿವಿಧ ರೀತಿಯ ಲಾಭ ಪ್ರಯೋಜನ ಜೊತೆಗೆ ಸುಖ ಶಾಂತಿಗಳನ್ನು ಸಮೃದ್ಧಿಗಳನ್ನು ಆನಂದದಿಂದ ಅನುಭವಿಸುವಂತಾಗಲಿ ಎಂದು ನಾವು ಮತ್ತೊಮ್ಮೆ ಮಕರ ರಾಶಿಯವರಿಗೆಲ್ಲ ಹಾರೈಕೆ ಮಾಡುತ್ತಾ, ಈ ಸಂವತ್ಸರದಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಆರೋಗ್ಯದ ವಿಚಾರವಾಗಿ ಅನೇಕ ರೀತಿಯ ಉತ್ತಮ ಪರಿಣಾಮಗಳು ಆಗಲಿವೆ. ಆರೋಗ್ಯ ಸುಧಾರಣೆ ಆಗುತ್ತೆ. ಆರೋಗ್ಯವಂತರಿಗೆ ಆರೋಗ್ಯ ಇನ್ನಷ್ಟು ಚೆನ್ನಾಗಿಯೇ ಇರುತ್ತೆ. ಅಥವಾ ಹಿಂದೆ ಆರೋಗ್ಯ ಸಮಸ್ಯೆಯಿಂದ ಬಳಲಿದವರಿಗೆ ಈಗ ಆರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆಗೆ ಆರೋಗ್ಯ ಸುಧಾರಣೆ ಆಗುವಂಥ ಅವಕಾಶ ಈ ಸಂವತ್ಸರದಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ಕೆಲವರಿಗೆ ಈ ಬಿ ಪಿನೋ ಶುಗರೋ ಅಥವಾ ಇನ್ನಿತರ ಓವರ್ ವೆಯ್ಟೋ ಇದೆಲ್ಲ ಕಂಟ್ರೋಲಾಗಿ ಇರ್ತಾ ಇರಲಿಲ್ಲ ಹಿಂದೆ ನೀವು ಎಷ್ಟು ಪ್ರಯತ್ನ ಮಾಡಿದ್ರು. ಈಗ ಅದು ನಿಮ್ಮ ಒಂದು ಸಣ್ಣ ಪ್ರಯತ್ನಕ್ಕೆ ಅದು ಕಂಟ್ರೋಲಿ ಖಂಡಿತ ಬರುತ್ತೆ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಋಷಿವಾಕ್ಯ ಇದೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಅವರವರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸುವುದನ್ನು ಮರಿಬಾರ್ದು. ಯಾರು ನನಗೆ ಆ ರಾಶಿ ಫಲ ಚೆನ್ನಾಗಿದೆ, ನನಗೆ ಗುರು ಬಲ ಇದೆ, ನನಗೆ ಶನಿ ಇಲ್ಲ, ನನಗೆ ತೊಂದರೆ ಇಲ್ಲ ಅಂತ ಹೇಳಿ ಯಾರು ತಮ್ಮ ಆರೋಗ್ಯವನ್ನು ಕಡೆಗಣಿಸುವಂಥದ್ದು ಅದು ಒಂದು ಮೂರ್ಖತನ ಆಗುತ್ತೆ. ಹಾಗೆ ಆರೋಗ್ಯದ ಕಾಳಜಿ ಇರಲಿ ಎಲ್ರಿಗೂ. ಆದರೆ ಹಿಂದೆ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಗ್ರಹಗತಿಗಳು ಕೆಟ್ಟಾಗ ನಾವು ಎಷ್ಟು ಪ್ರಯತ್ನ ಮಾಡಿದರೂ ಅಲ್ಲಿ ಆರೋಗ್ಯ ಸುಧಾರಣೆ ಆಗೋದಿಲ್ಲ ಅಥವಾ ಪದೇ ಪದೇ ಅನಾರೋಗ್ಯ ತಪ್ಪುವಂಥದ್ದೆಲ್ಲ ಘಟನೆ ಆಗಿತ್ತು ಹಿಂದೆ ಶನಿಯ ಒಂದು ವೈಪರೀತ್ಯದ ಕಾಲದಲ್ಲಿ ಅಥವಾ ರಾಹು ಕೇತುಗಳ ವೈಪರೀತ್ಯಗಳ ಕಾಲದಲ್ಲಿ ನಿಮಗೆ ಅಂಥ ಅನುಭವಗಳು ಸಾಡೆ ಸಾತಿಯ ಒಂದು ಪರ್ವದಲ್ಲಿ ಅನುಭವ ಆಗಿತ್ತು. ಆದರೆ ಈಗ ಆ ಸಾಡೆ ಸಾತಿಯಿಂದ ನಿಮಗೆ ಪೂರ್ಣವಾದ ವಿಮೋಚನೆ ಸಿಗುವ ಕಾರಣ ಈ ವರ್ಷದಲ್ಲಿ ಆರೋಗ್ಯ ವಿಚಾರ ಬಹಳ ಉತ್ತಮವಾಗಿ ಕಂಡುಬರುತ್ತೆ. ಆರೋಗ್ಯ ಸುಧಾರಣೆ ಆಗುತ್ತೆ. ಇದ್ದಂಥ ಒಂದು ಕಾಯಿಲೆಗಳು ನಿಯಂತ್ರಣಕ್ಕೆ ಬರುತ್ತೆ. ಅಂದರೆ ಕಂಟ್ರೋಲಲ್ಲಿ ಇಲ್ಲದಂತಹ ಈಗ ಕಂಟ್ರೋಲ್ಗಳು ಅದು ನಿಮ್ಮ ಈಗ ಕಂಟ್ರೋಲಲ್ಲಿ ಬರುತ್ತೆ. ಹಾಗೆ ಮನಸ್ಸಿಗೆ ಉಲ್ಲಾಸ ಆಗುವಂಥ ಒಂದು ಆರೋಗ್ಯಕರವಾದ ವಾತಾವರಣ ಇರುತ್ತೆ. ಇನ್ನು ಯುವಕರು ಅಥವಾ ವಿದ್ಯಾರ್ಥಿಗಳು, ಸಾಧಕರು ಎಲ್ಲ ಇದ್ದರೆ ಅವರಿಗೆ ಹಿಂದೆ ಅನೇಕ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿರ್ಬೋದು ಅಥವಾ ಆಂತರಿಕವಾದ ಪರೀಕ್ಷೆಯಲ್ಲಿ ಸ್ವಲ್ಪ ಮಾರ್ಕು ಕಡಿಮೆ ಬರ್ಬೋದು ಅಥವಾ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಬರದೇ ಇರ್ಬೋದು ಅಥವಾ ಕೆಲವೊಂದು ಸೀಟುಗಳು ಜಸ್ಟ್ ಮಿಸ್ ಆಗಿರ್ಬೋದು. ಅವೆಲ್ಲವೂ ಈ ವರ್ಷದಲ್ಲಿ ನಿಮಗೆ ಸಿಗುವ ಒಂದು ಸಾಧ್ಯತೆ ಈ ಮಕರ ರಾಶಿಯ ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಬರುತ್ತೆ. ಅದು ಜಾಬ್ಗಾಗಿ ಪ್ರಯತ್ನ ಪಟ್ಟು ಹಿಂದೆ ವಿಫಲತೆ ಹೊಂದಿದವರಿಗೆ, ಹಿಂದೆ ನಿರಾಶೆ ಆದವರಿಗೆ ಈ ವರ್ಷದಲ್ಲಿ ಆಶಾವಾದ ಖಂಡಿತ ಇರುತ್ತೆ. ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡೋರು, ಹೊಸ ಉದ್ಯೋಗನ ಹುಡುಕುವಂಥವ್ರು ಅಥವಾ ಈ ಉದ್ಯೋಗದಿಂದ ಸ್ವಲ್ಪ ಉತ್ತಮವಾದ ಉದ್ಯೋಗಕ್ಕೆ ಆಯ್ಕೆಗಾಗಿ ಒಂದು ಕಾಯ್ತಾ ಇರೋರು ಅಂಥವರಿಗೆಲ್ಲ ಈ ವರ್ಷದ ಮಕರ ರಾಶಿಯವರಿಗೆ ಒಂದು ಭಾಗ್ಯೋದಯ, ಅಂದರೆ ನಿಮ್ಮ ಲಕ್ ಈಗ ಓಪನ್ ಆಗುತ್ತೆ ಅನ್ನೋದನ್ನು ತಿಳಿದುಕೊಂಡು ಅಂಥ ಒಂದು ಪ್ರಯತ್ನಶೀಲರಾಗಿ ಮುಂದೆ ಮುಂದುವರಿಬೋದು. ಇನ್ನು ಉದ್ಯೋಗ ವಿಚಾರ ಮತ್ತು ಧನದ ವಿಚಾರ ಬಂದ ಧನದ ವಿಚಾರದಲ್ಲೂ ಈ ವಿಚಾರದ ಈ ವರ್ಷದಲ್ಲಿ ನಿಮಗೆ ಅನೇಕ ರೀತಿಯ ಆಕಸ್ಮಿಕ ಲಾಭಗಳು ಎಲ್ಲ ಆಗಲಿವೆ. ಉದ್ಯೋಗದಲ್ಲಿ ಹಾಗೆ ಹಣದ ವಿಚಾರದಲ್ಲೂ ಹಾಗೆ ಮುನ್ನಡೆ ಬರುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ದೀರ್ಘಕಾಲದಿಂದ ನಿಮಗೆ ಬರಬೇಕಾದ ದೊಡ್ಡ ಮೊತ್ತದ ಹಣ ಬಂದಿರಲಿಲ್ಲ, ಅದು ಬರುತ್ತೆ. ಸರ್ಕಾರ ಮೂಲಕದ ಯಾವುದೇ ಯೋಜನೆಗಳ ಲಾಭ, ಸರ್ಕಾರ ಮೂಲಕ ಬರಬೇಕಾದ ನಿಮಗೆ ಹಣ ಇತ್ಯಾದಿಗಳೆಲ್ಲ ಈಗ ಬರುವಂಥದ್ದಾಗುತ್ತೆ. ಹಾಗಾಗಿ ಧನದ ವಿಚಾರದಲ್ಲೂ ಉತ್ತಮವಾದ ಪ್ರತಿಫಲ ಖಂಡಿತ ಬರುತ್ತೆ. ಆರೋಗ್ಯ ವಿಚಾರವು ಉತ್ತಮವಾಗಿರುತ್ತೆ. ಇನ್ನು ಇದಲ್ಲದೆ ಉದ್ಯೋಗ ವೃತ್ತಿ ನಿರತರಿಗೆ, ಉದಾಹರಣೆಗೆ ಬಿಸ್ನೆಸ್ ಮಾಡೋರು, ಇನ್ನಿತರ ಹೋಟೆಲ್ ನಡೆಸೋರು, ಇಂಡಸ್ಟ್ರಿ ನಡೆಸೋರು, ಕೈಗಾರಿಕೆ ನಡೆಸೋರು ಅಥವಾ ಇನ್ನಿತರ ಯಾವುದೇ ರೀತಿಯ ಸ್ವಂತವಾದ ಉದ್ಯಮ ಅಥವಾ ವೃತ್ತಿಪರರು, ವೃತ್ತಿಪರರು ಅಂದರೆ ಪ್ರೊಫೆಷನಲ್ಗಳು, ಚಾರ್ಟೆಡ್ ಅಕೌಂಟೆಂಟ್ ಇರ್ಬೋದು, ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಇಂತಹ ವೃತ್ತಿಪರರು ಪ್ರೊಫೆಷನಲ್ಗಳಿರ್ಬೋದು, ಅಥವಾ ಓನ್ ಎಂಟರ್ಪ್ರನರ್ ಆಂಟರ್ಪ್ರನರ್ ಅಂತಾರೆ, ಅಥವಾ ಉದ್ಯಮಶೀಲ ವ್ಯಾಪಾರಿಗಳು, ಉದ್ಯಮಿಗಳು, ಎಲ್ಲ ವರ್ಗದವರಿಗೂ ಈ ವರ್ಷದಲ್ಲಿ ನಿಮ್ಮ ಉದ್ಯಮ, ನಿಮ್ಮ ವೃತ್ತಿ, ನಿಮ್ಮ ವ್ಯಾಪಾರ ಎಲ್ಲವೂ ಈ ವರ್ಷದಲ್ಲಿ ಅಭಿವೃದ್ಧಿ ಆಗುತ್ತೆ. ಅಥವಾ ಅದನ್ನೇನಾದರೂ ನೀವು ಅಭಿವೃದ್ಧಿ ಮಾಡೋದ ದಿಶೆಯಲ್ಲಿ ಕೊಂಡೋಗಬೇಕು. ಹಿಂದೆ ಎಲ್ಲ ಪ್ರಯತ್ನಗಳು ವಿಫಲ ಆಗಿದ್ದು, ಹಿಂದೆ ಈಗ ಸರಿಯಾದ ಸಹಾಯ ಸಿಕ್ಕಿರಲಿಲ್ಲ, ಧನಬಲ ಜನಬಲ ಸಿಕ್ಕಿರಲಿಲ್ಲ. ಈಗ ನಿಮಗೆಲ್ಲದಕ್ಕೂ ಧನಬಲ ಜನಬಲ ಸಿಗತ್ತೆ. ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ, ಲಾ ಅಥವಾ ಇನ್ನಿತರ ಯಾವುದೇ ರೀತಿಯ ರಾಜಕೀಯ ಮೂಲದಿಂದ ಆಗಬೇಕಾದ ಕೆಲಸ ಕಾರ್ಯಗಳು ಈ ವರ್ಷದಲ್ಲಿ ಬೇಗನೆ ಆಗುತ್ತೆ. ದಾಖಲೆ ಪತ್ರಗಳು, ಪರ್ಮಿಷನು, ಲೈಸೆನ್ಸು ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ಕಾರ ಅಥವಾ ರಾಜಕೀಯ ಮೂಲದಿಂದ ಆಗಬೇಕಾದ ಕೆಲಸ ಕಾರ್ಯಗಳು ಈ ವರ್ಷ ಸ್ವಲ್ಪ ವೇಗವಾಗಿ ಅದು ನಿಮ್ಮ ಏನೇನು ಕನಸುಗಳು ಇವೆ, ಗುರಿ ಇದೆ, ಅದನ್ನು ತಲುಪಲಿಕ್ಕೆ ಸಹಾಯ ಆಗುತ್ತೆ. ಇನ್ನು ಕೌಟುಂಬಿಕ ವಿಚಾರದಲ್ಲೂ ಈಗ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುವಂಥ ಒಂದು ವರ್ಷ ಇದು. ಹಿಂದೆ ಶನಿಯ ಪ್ರಭಾವದಿಂದ ತಂದೆ ಮಕ್ಕಳ ಕಲಹ, ತಾಯಿ ಮಕ್ಕಳ ಕಲಹ, ಗಂಡ ಹೆಂಡತಿ ಅಥವಾ ಇನ್ನಿತರ ನಿಮ್ಮ ಬಂಧು ಬಾಂಧವರಲ್ಲಿ ವೈಮನಸ್ಯ ವೈರುಧ್ಯಗಳು ಹೆಚ್ಚಳಾಗಿದ್ದು, ಅಥವಾ ಒಂದ ನೀವು ಅವರನ್ನಾಗಿ ದ್ವೇಷಿಸಿದ್ರು ಅಥವಾ ಅವರಾಗಿ ನಿಮ್ಮನ್ನು ದ್ವೇಷ ಮಾಡೋದು, ಅಥವಾ ನಿಮ್ಮ ವಿರುದ್ಧ ಅವರೇನಾದರೂ ಅಪಪ್ರಚಾರ, ಅವಮಾನಕರ ಘಟನೆ ಇನ್ನಿತರವನ್ನು ಹೀನಾಯವಾದ ಅಂತ ಮಾತುಗಳನ್ನು ಆಡುವಂಥದ್ದು ಇವೆಲ್ಲ ಆಗಿತ್ತು. ಹಿಂದೆ ಅವಮಾನಗಳನ್ನು, ಅವಮರ್ಯಾದೆಗಳನ್ನು ಅಥವಾ ಮನಸ್ಸಿಗೆ ಆಘಾತ ಆಗುವಂತಹ ಘಟನೆಗಳೆಲ್ಲ ನೊಂದಿದ್ದವರಿಗೆ ಈ ವರ್ಷದಲ್ಲಿ ಅವೆಲ್ಲವೂ ನಿವಾರಣೆಯಾಗಿ ಈ ವರ್ಷದಲ್ಲಿ ನಿಮ್ಮ ಕೌಟುಂಬಿಕ ಬಾಂಧವ್ಯ ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ, ಸಮಾಜದಲ್ಲಿ ಗೌರವ ಸಿಗುವಂಥದ್ದು, ಸಮಾಜದಲ್ಲಿ ಸ್ಥಾನಮಾನ. ಹಿಂದೆ ಎಲ್ಲಿ ನಿಮಗೆ ಅವಮಾನ ಅಥವಾ ಅಹಿತಕರ ಘಟನೆ ಆಗಿತ್ತು ಅಲ್ಲಿ ನಿಮಗೆ ಈಗ ಸನ್ಮಾನ ಅಥವಾ ಒಂದು ಹಿತಕರವಾದ ಅನುಭವಗಳು ಆಗುವಂಥದ್ದು ಇರುತ್ತೆ. ಹಾಗಾಗಿ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲೋ, ಕೌಟುಂಬಿಕ ಜೀವನದಲ್ಲೋ, ಸಾರ್ವಜನಿಕ ಜೀವನದಲ್ಲೋ ಮಕರ ರಾಶಿಯವರಿಗೆ ಈ ವರ್ಷದ ಭಾಗ್ಯೋದಯ ಮತ್ತು ಒಂದು ರೀತಿಯ ನೆಮ್ಮದಿಯ ಅನುಭವಗಳು ಆಗಲಿವೆ. ಹಾಗಾಗಿ ಇದನ್ನು ಒಂದು ನೀವು ಧನಾತ್ಮಕ ಒಂದು ಮನಸ್ಥಿತಿಯಿಂದ ಜೊತೆಗೆ ಆಶಾವಾದದ ಮನಸ್ಥಿತಿಯಿಂದ ಇದನ್ನು ಸ್ವೀಕಾರ ಮಾಡಬೇಕು. ಅಂದರೆ ಎಲ್ಲವೂ ನಾವು ಅಂದುಕೊಂಡಂತೆ ಆಗತ್ತೆ ಅನ್ನೋದು ಯಾರಿಗೂ ಇಲ್ಲಿ ಒಂದು ದೈವಿ ಶಕ್ತಿ ಅನ್ನೋದು ಏನಿರೋದಿಲ್ಲ. ಆದರೆ ಹೆಚ್ಚಿನ ಒಂದು ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ಹಾಗಾಗಿ ನಮಗೆ ಏನು ತೊಂದರೆನೇ ಬರೋದಿಲ್ವ, ಏನು ಆ ಥರ ಏನೋ ಏರುಪೇರು ಆಗೋದಿಲ್ವ, ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಆ ಥರ ಎಲ್ಲ ಅದೆಲ್ಲ ಮೂರ್ಖತನದ ವಿಚಾರ ಆಗುತ್ತೆ. ಆ ರೀತಿ ಏನೂ ಇಲ್ಲ. ಜೀವನದಲ್ಲಿ ಎಲ್ಲರಿಗೂ ಸಿಹಿ ಕಹಿ ಅನ್ನೋದೇ ನಾವು ಈಗ ಯುಗಾದಿಯಂದು ಈ ಬೇವು ಬೆಲ್ಲವನ್ನು ಸೇವನೆ ಮಾಡೋದರ ಸಂಕೇತ. ಸಿಹಿ ಕಹಿಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಕೆಲವೊಂದು ಸಾರಿ ಈ ಗ್ರಹದ ಒಂದು ವೈಪರೀತ್ಯದಿಂದ ಅತಿ ಕೆಲವರಿಗೆ ಕಹಿ ಬರ್ಬೋದು, ಇನ್ನು ಕೆಲವೊಂದು ರಾಶಿಗೆ ಅತಿ ಸಿಹಿ ಬರ್ಬೋದು. ಆದರೆ ಈ ವರ್ಷದಲ್ಲಿ ನಿಮಗೆ ಅತಿ ಸಿಹಿಯೇ ಬರುತ್ತೆ ಅಂತ ನೀವು ಒಂದು ಮನ ಅದೇ ಮನಸ್ಥಿತಿಯಿಂದ ನೀವು ರೆಸೊಲ್ಯೂಷನ್ ಮಾಡ್ಕೊಳ್ಬೇಕು. ಹೆಚ್ಚಿನ ಒಂದು ಉತ್ತಮ ಫಲಗಳು ನಿಮಗೆ ಆಗುತ್ತೆ. ನನಗೆ ಈ ಗ್ರಹ ಬಲಗಳಿಗೆ ಚೆನ್ನಾಗಿವೆ, ಹಿಂದೆ ಆದಂಥ ಯಾವುದೇ ನನ್ನ ಸಮಸ್ಯೆಗಳಿಗೆ ಈ ವರ್ಷದಲ್ಲಿ ಖಂಡಿತ ಒಂದು ನಾನು ಪರಿಹಾರವನ್ನು ಕಂಡುಕೊಳ್ತೇನೆ ಅಥವಾ ಅದೇ ರೀತಿ ಪರಿಹಾರ ಆಗತ್ತೆ ಅಂದರೆ ನೀವು ಧನಾತ್ಮಕವಾದ ಒಂದು ಮನಸ್ಥಿತಿಯಿಂದ ನಿರ್ಧಾರ ಮಾಡ್ತಾ ಬಂದರೆ ಆ ಗ್ರಹ ಬಲಗಳು ನಿಮಗೆ ಇನ್ನಷ್ಟು ಧನದ ಕಡೆಗೆ, ಇನ್ನಷ್ಟು ಒಂದು ಉತ್ತಮದ ಕಡೆಗೆ ಒಂದು ಕೊಂಡೋಗುತ್ತೆ. ಹಾಗಾಗಿ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ವೈಯಕ್ತಿಕ ವಿಚಾರ, ಸಾಮಾಜಿಕ ಅಥವಾ ನಿಮ್ಮ ಬಾಂಧವ್ಯದ ವಿಚಾರ ಎಲ್ಲವೂ ಈ ವರ್ಷದಲ್ಲಿ ಚೆನ್ನಾಗಿ ಆಗತ್ತೆ. ಇನ್ನು ವಿಶೇಷವಾಗಿ ಸರ್ಕಾರದ ಹುದ್ದೆಗಳಿಗೆ, ಸರ್ಕಾರದ ಯಾವುದೇ ರೀತಿಯ ಪ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ, ಸರ್ಕಾರದ ಯಾವುದೇ ರೀತಿಯ ಅಧಿಕಾರದ ಹುದ್ದೆಗಳಿಗೆ ಎಲ್ಲ ನೀವು ಪ್ರಯತ್ನ ಪಟ್ಟಿದ್ದರೆ ಈ ವರ್ಷದಲ್ಲಿ ಕೆಲವು ಹೆಚ್ಚು ಹೆಚ್ಚಿನವರಿಗೆ ಅಂಥ ಹುದ್ದೆಗಳು, ಉದ್ಯೋಗಗಳು ಸಿಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಯಾರು ಕೈಗಾರಿಕಾ ರಂಗದಲ್ಲಿರುವಂಥವ್ರು ಇರ್ಬೋದು, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿರ್ಬೋದು, ಅಥವಾ ಮೆಕ್ಯಾನಿಕಲು, ಎಲೆಕ್ಟ್ರಿಕಲು ಅಥವಾ ಇನ್ನಿತರ ಯಾವುದೇ ಆಟೋಮೊಬೈಲ್ ಮುಂತಾದ ಕ್ಷೇತ್ರದಲ್ಲಿ ಪರಿಣತರು, ಟೆಕ್ನಿಷಿಯನ್ಗಳು, ಇಂಜಿನಿಯರ್ಗಳು ಅಥವಾ ಬೇರೆ ಬೇರೆ ರೀತಿಯ ಈ ತಂತ್ರಜ್ಞ ಕೌಶಲ್ಯವುಳ್ಳಂಥ ಸ್ಕಿಲ್ ಇರುವಂಥವರಿಗೆ ಈ ವರ್ಷದಲ್ಲಿ ಅನೇಕ ಅವಕಾಶಗಳು ಬರ್ತವೆ. ವಿದೇಶದ ಮೂಲದ ಉದ್ಯೋಗ, ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ, ಅಥವಾ ವಿದೇಶಿ ಮೂಲದ ಸಂಸ್ಥೆಗಳೊಂದಿಗೆ ನಿಮಗೆ ಸಹಭಾಗಿತ್ವ ಎಲ್ಲವೂ ಸಿಗುವಂಥ ಅವಕಾಶ ಈ ವರ್ಷದಲ್ಲಿ ಕಂಡುಬರಲಿದೆ. ಜೊತೆಗೆ ನೀವು ಮಾಡುವಂಥ ವೃತ್ತಿ ಉದ್ಯಮವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ಬೇರೆ ಬೇರೆ ರೀತಿ ಜನರ ಸಹಾಯ, ಧನದ ಸಹಾಯ ಎಲ್ಲ ಸಿಗುವಂಥ ಅವಕಾಶ ಈ ವರ್ಷದಲ್ಲಿ ಅನೇಕ ರೀತಿಯ ಮಕರ ರಾಶಿಯವರಿಗೆ ಕಂಡುಬರಲಿದೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ವರ್ಗದ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಉತ್ತಮ ಫಲಗಳು ನಿರೀಕ್ಷೆ ಇದೆ. ಇನ್ನು ಮಹಿಳೆಯರು, ಗೃಹಿಣಿಯರು ಇದ್ದರೆ ಅಥವಾ ನಿರ್ಣೀತರ ವರ್ಗದವರು ಯಾರು ಇದ್ದರೆ ಅವರಿಗೂ ಸಹ ಮಕರ ರಾಶಿಯವರಿಗೆ ಮನೆಯಲ್ಲಿ ಇರ್ಬೋದು ಅಥವಾ ಕುಟುಂಬದಲ್ಲಿ ಇರ್ಬೋದು ಅಥವಾ ಸುಖ ಸಂತೋಷಗಳ ವಿಚಾರವಾಗಿ ಬಹಳ ಉತ್ತಮ ಫಲಗಳಾಗ್ತವೆ. ಇನ್ನು ವಿವಾಹ ಅಪೇಕ್ಷಿತರಿಗೆ ಹಿಂದೆ ಬೇರೆ ಬೇರೆ ಕಾರಣಗಳಿಂದ ವಿವಾಹ ವಿಳಂಬ ಆಗಿತ್ತು ಅಥವಾ ವಿವಾಹದ ಮಾತುಕತೆಗಳು ಮುರಿದು ಬಿದ್ದವು, ಅವೆಲ್ಲವೂ ಈಗ ಸಫಲ ಆಗುವಂಥದ್ದು, ವಿವಾಹ ಫಿಕ್ಸ್ ಆಗುವಂಥ ಯೋಗ ಬಹಳಷ್ಟು ಉತ್ತಮವಾಗಿ ಇರುತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ಕಲ್ಯಾಣ ಯೋಗ, ಶುಭ ಯೋಗ, ಸಂತತಿ ಯೋಗ, ಭಾಗ್ಯ ಯೋಗ, ಧನಯೋಗ ಮುಂತಾದ ಹಲವಾರು ಶುಭ ಯೋಗಗಳು, ಶನಿ ಮಹಾತ್ಮರ ಅನುಗ್ರಹ ಜೊತೆಗೆ ಇತರೆಲ್ಲ ಗ್ರಹಗಳ ಒಂದು ಅನುಗ್ರಹ ನಿಮಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಈ ಸಂವತ್ಸರದಲ್ಲಿ, ಅಂದರೆ ವಿಶ್ವಾಸ ಸಂವತ್ಸರದಲ್ಲಿ ನೀವು ವಿಶ್ವಾಸವನ್ನು ದೃಢವಾಗಿ ಇರಿಸಿ ನಮಗೆ ಗ್ರಹ ಬಲದಿಂದ, ದೈವ ಬಲದಿಂದ ಖಂಡಿತ ಒಳ್ಳೆಯದೇ ಆಗುತ್ತೆ, ಖಂಡಿತ ಅದು ಒಳ್ಳೆಯದೇ ಆಗುತ್ತೆ. ಹಾಗಾಗಿ ವಿಶ್ವಾಸವ ಫಲದಾಯಕ ಅಂತ ಒಂದು ವಾ ವಾಕ್ಯ ಇದೆ. ನಾವು ಯಾವ ರೀತಿ ವಿಶ್ವಾಸವನ್ನು ಇಟ್ಟರೂ ಅದೇ ನಮಗೆ ಫಲವಾಗಿ ಪರಿಣಮಿಸುತ್ತೆ. ನಾವು ಒಂದೇ ಒಳ್ಳೆಯ ವಿಶ್ವಾಸವನ್ನು ಇಟ್ಟರೆ ಖಂಡಿತ ಒಳ್ಳೆಯ ಫಲಗಳೇ ನಮಗೆ ಆಗತ್ತೆ ಅನ್ನೋದು ದೃಢ ನಿರ್ಧಾರವನ್ನು ಮಕರ ರಾಶಿಯವರು ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಇವೆಲ್ಲವೂ ಸಾಮಾನ್ಯವಾಗಿ ಒಂದು ಸರಾಸರಿಯಾದ ಒಂದು ವರ್ಷದ ಒಂದು ವಿ ಅನುಭವವನ್ನು ಹೇಳಿದ್ದೇನೆ. ಇನ್ನು ತಿಂಗಳುಗಳಿಗೆ ಅನುಸಾರವಾಗಿ ಆಯಾ ತಿಂಗಳುಗಳಲ್ಲಿ ನಿಮಗೆ ಯಾವ ರೀತಿ ಉತ್ತಮ ಫಲಗಳು ಆಗ್ಬೋದು ಅನ್ನೋದರ ಒಂದು ಸಣ್ಣ ನೋಟವನ್ನು ನೋಡೋಣ. ಹನ್ನೆರಡು ತಿಂಗಳುಗಳಿಗೆ ಸುಮಾರು ಈ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗಿನ ಒಂದು ಸಣ್ಣ ಮುನ್ನೋಟವನ್ನು ಈಗ ಗಮನಿಸೋಣ. ಈಗ ಆರಂಭದ ತಿಂಗಳು ಏಪ್ರಿಲ್ ತಿಂಗಳು ನಿಮ್ಮ ಪಾಲಿಗೆ ಬಹಳ ಉತ್ತಮ ದಿನ. ಯಾಕಂದರೆ ಅಲ್ಲಿ ಯುಗಾದಿ ಮಾರ್ಚ್ ಮೂವತ್ತಕ್ಕಾಗುತ್ತೆ, ಆನಂತರ ಬರುವಂಥ ತಿಂಗಳು ಏಪ್ರಿಲ್ ತಿಂಗಳೇ ಆಗಿರುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳು ನಿಮಗೆ ವಿಶೇಷವಾದ ಶುಭ ಫಲಗಳನ್ನು ಕೊಡುವಂತಾಗಿರುತ್ತೆ. ಶನಿ ಮಹಾತ್ಮರ ಅನುಗ್ರಹ, ಗುರುವಿನ ಅನುಗ್ರಹ, ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ, ಇವಾಗಿ ಬಲ ಬಲಯುತವಾದ ನಾಲ್ಕು ಗ್ರಹಗಳ ಬೆಂಬಲ. ಹಾಗಾಗಿ ಒಂದೇ ಬಲ ಇದ್ದರೂ ನಮಗೆ ಗುರುಬಲವೇ ಮಹಾಬಲ ಅಂತ ಹೇಳ್ತಾರೆ, ಅಥವಾ ಶನಿ ಬಲ ಇದ್ದರೆ ಅದು ಇನ್ನೊಂದು ಮಹಾಬಲ ಅಂತ ಹೇಳ್ತಾರೆ, ಶುಕ್ರನ ಬಲ ಇದ್ದರೆ ಅದು ಇನ್ನೊಂದು ದೃಢವಾದ ಬಲ ಅಂತ. ಹಾಗಾಗಿ ಅಲ್ಲಿ ನಿಮಗೆ ಚತುರ್ಗ್ರಹಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇರ್ತವೆ. ಏಪ್ರಿಲ್ ತಿಂಗಳಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳು ಆಗ್ತವೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ನಿಮ್ಮ ಕರ್ತವ್ಯ. ಹಾಗಾಗಿ ಎಲ್ಲ ನನ್ನ ಕಾಲಬುಡಕ್ಕೆ ಬರುತ್ತೆ, ನನ್ನ ಅದೃಷ್ಟ ಒಲಿದು ಬರುತ್ತೆ, ಅಥವಾ ಸುಮ್ಮನಿದ್ದರೂ ನನಗೆ ದುಡ್ಡು ಬರುತ್ತೆ, ಸುಮ್ಮನಿದ್ದರೂ ನನಗೆ ಎಲ್ಲಿಂದಲೋ ಬರುತ್ತೆ, ಆ ಥರ ಒಂದು ಕಲ್ಪನೆಗಳು ಅದೆಲ್ಲ ಮೂರ್ಖತನದ ವಿಚಾರ ಆಗುತ್ತೆ. ಹಾಗಾಗಿ ಅಂಥದ್ದನ್ನೆಲ್ಲ ಯೋಚನೆ ಮಾಡದೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಏನೇನು ಪ್ರಯತ್ನ ಮಾಡಬೇಕು. ಉದಾಹರಣೆಗೆ ಒಬ್ಬ ಒಬ್ಬ ತಾಂತ್ರಿಕ ಕೌಶಲ್ಯದವ ಇರ್ತಾನೆ, ಅವನಿಗೆ ಜಾಬ್ ಸಿಕ್ಕಿರಲ್ಲ. ಹಿಂದೆ ಅವನು ಪ್ರಯತ್ನ ಮಾಡಿದ್ರೆ ಸಿಕ್ಕಿಲ್ಲ, ಆದರೆ ಈಗಲೂ ಅವನು ಪ್ರಯತ್ನ ನಿಲ್ಲಿಸಬಾರ್ದು. ನನಗೆ ಎಷ್ಟೋ ತಿಂಗಳುಗಳಿಂದ ಸಿಕ್ಕಿಲ್ಲ, ನಾನು ಇನ್ನೂ ಪ್ರಯತ್ನ ಮಾಡಲ್ಲ, ಆ ರೀತಿ ಅಲ್ಲ. ಇಲ್ಲಿ ಈಗ ನೀವು ಪ್ರಯತ್ನ ಆಗ ಸಿಗದೇ ಇದ್ದಂಥ ಒಂದು ಯುಗ ಉದ್ಯೋಗವು ಈಗ ನಿಮಗೆ ಬೇಗನೆ ಸಿಗುತ್ತೆ, ಅಥವಾ ಅದಕ್ಕಿಂತ ಉತ್ತಮ ಹಿಂದೆ ನಿಮಗೆ ಕೈ ತಪ್ಪಿದ ಅವಕಾಶಕ್ಕಿಂತ ಅದಕ್ಕಿಂತ ದುಪ್ಪಟ್ಟು ನಿಮಗೆ ಸಿಗುವಂಥ ಉದ್ಯಮಗಳು ಈಗ ಸಿಗ್ಬೋದು. ಹಾಗಾಗಿ ಈಗ ನೀವು ಕಾರ್ಯಪ್ರವೃತ್ತರಾಗಬೇಕು. ಏಪ್ರಿಲ್ ತಿಂಗಳಲ್ಲಿ ಅವರು ಯುವಕರು ಇರ್ಬೋದು, ವಿದ್ಯಾರ್ಥಿಗಳದ್ದು, ಸಾಧಕರು ಇರ್ಬೋದು, ಇನ್ನಿತರ ವ್ಯಾಪಾರ ಉದ್ಯಮದವ್ರು ಈ ತಿಂಗಳಲ್ಲಿ ನೀವು ಕ್ರಿಯಾಶೀಲರಾಗಿ ಉತ್ಸಾಹದಿಂದ ಪಾಲ್ಗೊಂಡ್ರೆ ನಿಮಗೆ ಧನ ಕನಕ ಲಾಭ, ಸಮೃದ್ಧಿ, ಇತರ ಯೋಗಗಳು, ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಎಲ್ಲವೂ ಆಗಲಿವೆ. ವಿವಾಹಕ್ಕೆ ಪ್ರಯತ್ನ ಮಾಡೋರು ಈ ತಿಂಗಳಲ್ಲಿ ಅಲರ್ಟ್ ಆಗಿ ಸ್ವಲ್ಪ ಪ್ರಯತ್ನ ಪಡಿ, ಖಂಡಿತ ವಿವಾಹ ಫಿಕ್ಸ್ ಆಗುವಂಥ ಅವಕಾಶಗಳು ಬರ್ತವೆ. ಹಿಂದೆ ಮಿಸ್ ಆಗಿದಂಥ ಅವಕಾಶಗಳು ಈಗ ನಿಮಗೆ ಸಿಗುವಂಥ ಅವಕಾಶ. ಹಾಗಾಗಿ ಏಪ್ರಿಲ್ ತಿಂಗಳು ಅನೇಕ ರೀತಿಯ ಭಾಗ್ಯೋದಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಅಲ್ಲಿ ನೀವು ಯಾವುದೇ ರೀತಿಯ ಅನುಮಾನ ಇಲ್ಲದೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ವೇಗವಾಗಿ ಆಗುತ್ತವೆ. ಹಣಕ್ಕೆ ಕೊರತೆ ಬರೋದಿಲ್ಲ, ಆರೋಗ್ಯವು ಚೆನ್ನಾಗಿರುತ್ತೆ, ಮನಸ್ಥಿತಿಯು ಚೆನ್ನಾಗಿರುತ್ತೆ, ಅಂದುಕೊಂಡ ಕೆಲಸ ಕಾರ್ಯ ವೇಗ ಆಗುವಂಥದ್ದಾಗಲಿ. ಇನ್ನು ಕೆಲವರಿಗೆ ಪ್ರಯಾಣ, ಪ್ರವಾಸ ಹೋಗುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವೃತ್ತಿ ಉದ್ಯೋಗ ನಿಮಿತ್ತ ಕೆಲವರಿಗೆ ಬೇರೆ ಬೇರೆ ವಿದೇಶಗಳಿಗೆ ಹೋಗುವಂಥ ಅವಕಾಶ ಎಲ್ಲ ಬರ್ಬೋದಾಗಿದೆ. ಅಂದುಕೊಂಡಂತೆ ನಿಮಗೆ ಧನಲಾಭವು ಬರಲಿದೆ. ಮನಸ್ಸಿಗೆ ಉಲ್ಲಾಸ ಆಗುವಂಥ ಘಟನೆ ಮನೋರಂಜನಾ ಕ್ಷೇತ್ರಗಳಲ್ಲಿ ಅಥವಾ ಇವರಿಗೆ ಅಥವಾ ಟಿ ವಿ, ಸಿನಿಮಾ, ಮಾಧ್ಯಮ ಮುಂತಾದಂಥ ಕೆಲಸ ಮಾಡೋರಿಗೆ ಸಹ ಉತ್ತಮ ಫಲ ಇದೆ. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಉತ್ತಮ ಫಲ, ಕೃಷಿಕರು, ವಾಣಿಜ್ಯ ಚಟುವಟಿಕೆ ಮಾಡೋರಿಗೆ ಉತ್ತಮ ಫಲ ಏಪ್ರಿಲಲ್ಲಿ ಬರುತ್ತೆ. ಆ ಬಳಿಕ ಮೇ ತಿಂಗಳು, ಮೇ ತಿಂಗಳು ಅಷ್ಟೇ ನಿಮಗೆ ಉತ್ತಮವಾದ ಫಲ ಖಂಡಿತ ಬರುತ್ತೆ. ಅಲ್ಲಿ ಗುರುವಿನ ಒಂದು ಚಲನೆ ಬಳಿಕ ನಿಮಗೆ ಗುರುಬಲದ ಸ್ವಲ್ಪ ಕೊರತೆ ಆಗ್ಬೋದು. ಗುರುವಿನ ಚಲನೆ ಮೇ ಹದಿನೈದಕ್ಕಾಗತ್ತೆ, ರಾಹು ಕೇತುಗಳ ಚಲನೆ ಮೇ ಹತ್ತ ಹದಿನೆಂಟಕ್ಕಾಗತ್ತೆ. ಹಾಗಾಗಿ ಅಲ್ಲಿ ಮೇ ತಿಂಗಳಲ್ಲಿ ಒಂದು ಪರಿವರ್ತನೆ ಅಂತ ಇರುತ್ತೆ. ಬಟ್ ಆದರೆ ಆ ಪರಿವರ್ತನೆಯು ನಿಮಗೆ ಹೆಚ್ಚೇನು ಅಡ್ಡ ಪರಿಣಾಮವನ್ನು ಬರೋದಿಲ್ಲ. ಆ ಪರಿವರ್ತನೆ ನಿಮಗೆ ಪೂರಕವಾಗೇ ಇರುತ್ತೆ. ಮೇ ತಿಂಗಳಲ್ಲಿ ಆಗುವಂಥ ಪರಿವರ್ತನೆ ನಿಮಗೆ ಪೂರಕವಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಇರ್ತವೆ ಇರ್ತವೆ. ಶುಕ್ರನ ಅನುಗ್ರಹ, ಶನಿ ಮಹಾತ್ಮರ ಅನುಗ್ರಹದಿಂದ ನಿಮಗೆ ವಿಶೇಷವಾದ ಲಾಭಗಳು ಆಗುವಂಥದ್ದು. ಇನ್ನು ನಿಮಗೆ ಕೌಟುಂಬಿಕವಾದ ವಿವಾದಗಳಿದ್ದರೆ, ಆಸ್ತಿ ವಿವಾದಗಳಿದ್ದರೆ ಅವೆಲ್ಲವೂ ಈಗ ಪರಿಹಾರ ಆಗುತ್ತೆ. ಆಸ್ತಿ ನಿಮಗೆ ಸಿಗುವಂಥ ಆಸ್ತಿ ವಿವಾದ ವಿಚಾರಗಳೆಲ್ಲ ಸಿಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು. ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಶುಭ ಫಲಗಳು ಮೇ ತಿಂಗಳಲ್ಲಿ ಸಹ ಆಗಲಿವೆ. ಹಾಗಾಗಿ ಮೇ ತಿಂಗಳು ಸಹ ನಿಮಗೆ ಭಾಳಷ್ಟು ಪೂರಕವಾದ ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ. ಇನ್ನು ಜೂನ್ ತಿಂಗಳ ವಿಚಾರಕ್ಕೆ ಬಂದಾಗ ಅಲ್ಲಿ ವಿಶೇಷವಾಗಿ ನಿಮಗೆ ಶನಿ ಮತ್ತು ರವಿಯ ವಿಶೇಷವಾದ ಅನುಗ್ರಹ, ಅಂದರೆ ರವಿ ಮತ್ತು ರವಿ ಪುತ್ರ ಶನಿ ಮಹಾರಾಜರು, ಹಾಗಾಗಿ ಒಟ್ಟಿಗೆ ಫಲವನ್ನು ಕೊಡುವಂಥ ನಿಮಗೆ ಜೂನ್ ತಿಂಗಳಲ್ಲಿ ಮತ್ತೆ ಬರಲಿದೆ. ಹಾಗಾಗಿ ಜೂನ್ ತಿಂಗಳಲ್ಲಿ ವಿಶೇಷವಾದ ರವಿ ಅನುಗ್ರಹದಿಂದ ನಿಮಗೆ ಅನೇಕ ರೀತಿಯ ಲಾಭ ಪ್ರಯೋಜನಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಆ ಪ್ರಯತ್ನ ಜೂನ್ ತಿಂಗಳಲ್ಲಿ ಪ್ರಯತ್ನ ಮಾಡ್ಬೋದು. ಸರ್ಕಾರಿ ಉದ್ಯೋಗ ಕೆಲವರಿಗೆ ಸಿಗ್ಬೋದು, ಹುದ್ದೆ ಸಿಗ್ಬೋದು, ಅಥವಾ ಈಗಾಗಲೇ ಹುದ್ದೆಯಲ್ಲಿರೋರಿಗೆ ಬಡ್ತಿ, ಪ್ರಮೋಷನ್ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಜೂನ್ ತಿಂಗಳಲ್ಲಿ ಸಹ ನಿರೀಕ್ಷೆ ಮಾಡ್ಬೋದಾಗಿದೆ. ಹಾಗಾಗಿ ಅಲ್ಲಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಆಗಲಿವೆ. ಆರೋಗ್ಯವು ಸುಧಾರಣೆ, ಮನಸ್ಥಿತಿ ನೆಮ್ಮದಿ ಇರುವಂಥದ್ದು. ಇನ್ನು ನಿಮಗೆ ಕೌಟುಂಬಿಕವಾದ ವಿವಾದಗಳು, ಆಸ್ತಿ ವಿವಾದಗಳಿದ್ದರೆ ಅವೆಲ್ಲವೂ ಈಗ ಪರಿಹಾರ ಆಗಿ ನಿಮಗೆ ಸಿಗಬೇಕಾದ ಆಸ್ತಿನ ವಿಭಾಗನೋ ಅಥವಾ ಭೂಮಿಯ ಒಂದು ಪಾಲು ಎಲ್ಲ ಸಿಗುವಂಥದ್ದು, ಅದೆಲ್ಲ ಸಿಗುವಂತೆ ಆಗತ್ತೆ.
ಆ ಬಳಿಕ ಜುಲೈ ತಿಂಗಳು, ಜುಲೈ ತಿಂಗಳಲ್ಲಿ ನಿಮಗೆ ಹಣಕಾಸು, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಆದರೆ ವೈಯಕ್ತಿಕ ವಿಚಾರಕ್ಕೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಮಾತಿನ ಚಕಮಕಿ ಜಗಳಗಳು ಬರ್ಬೋದು. ಆ ವಿಷಯ ಸ್ವಲ್ಪ ಜುಲೈ ತಿಂಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಮಾತಿನ ಚಕಮಕಿ, ಅದರಲ್ಲೂ ಜುಲೈ ಹದಿನೈದರ ಬಳಿಕ ಮಾತಿನ ಜಗಳಗಳು ಬರುವಂಥದ್ದು. ಜೊತೆಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರ್ಬೋದು. ಬಂಧುಗಳು ಮಿತ್ರರು ಸ್ವಲ್ಪ ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು. ಮನೆಯಲ್ಲಿ ಸಹ ಒಂದು ಮನಸ್ಸಿಗೆ ಏನಾದರೂ ಕಿರಿಕಿರಿ ಆಗುವಂಥ ವಾತಾವರಣಗಳು ಜುಲೈ ತಿಂಗಳಲ್ಲಿ ಮೂಡ್ಬೋದು. ಹಾಗಾಗಿ ಜುಲೈ ತಿಂಗಳಲ್ಲಿ ವೈಯಕ್ತಿಕ ವಿಚಾರ, ಮಾತು ನಡವಳಿಕೆ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮುಂದೆ ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳ ವಿಚಾರ ಗಮನಿಸಿದಾಗ ಅಲ್ಲಿ ನಿಮಗೆ ಕೆಲವು ಗ್ರಹ ಬಲಗಳ ಕೊರತೆ ಇರುತ್ತೆ. ಶನಿ ಮತ್ತು ಚಂದ್ರರ ಹೊರತು ಇತರ ಗ್ರಹಗಳು ವಿರುದ್ಧವಾಗುವಂಥ ಸ್ಥಿತಿ ನಿರ್ಮಾಣವಾಗಿರೋ ಕಾರಣ ಈ ಆಗಸ್ಟ್ ತಿಂಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಆಗಸ್ಟ್ ತಿಂಗಳಲ್ಲಿ ಇಟ್ಟುಕೊಳ್ಳೋದು ಅಷ್ಟು ಉತ್ತಮ ಅಲ್ಲ. ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಹಿನ್ನಡೆ, ನಿಧಾನಗತಿ ಆಗುವಂಥದ್ದು, ಖರ್ಚುಗಳು ಜಾಸ್ತಿ ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ವೆಚ್ಚಗಳು ಬರುವಂಥದ್ದು, ನಿಮ್ಮ ಒಂದು ವಿರುದ್ಧವಾದ ಕೆಲವು ಕೆಲಸ ಕಾರ್ಯಗಳು ಶತ್ರುಗಳಿಂದ ಇನ್ನಿದರಿಂದ ತೊಂದರೆಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಆಗಸ್ಟ್ನಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ತಿಂಗಳು ನಿಮಗೆ ಬೇಕಾಗುತ್ತೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ, ದೊಡ್ಡ ಮೊತ್ತದ ಹಣದ ಟ್ರಾನ್ಸಾಕ್ಷನ್ಗೆ ಅಥವಾ ಇತರರನ್ನು ನಂಬಿ ನೀವು ಹೂಡಿಕೆ ಮಾಡಲಿಕ್ಕೆ ಆಗಸ್ಟ್ ತಿಂಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಬಳಿಕ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಸುಧಾರಣೆ ಆಗ್ತಾ ಬರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಇದೆಲ್ಲ ಪರವಾಗಿಲ್ಲ, ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಎಲ್ಲ ಉತ್ತಮ ಬರುತ್ತೆ, ವೈಯಕ್ತಿಕ ವಿಚಾರ ಉತ್ತಮ ಬರುತ್ತೆ. ಇಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಕೆಲವೊಬ್ಬರಿಗೆ ತಮ್ಮ ತಮ್ಮ ಒಂದು ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಸರ್ಕಾರ ಮೂಲದ ಸವಾಲುಗಳು, ಸರ್ಕಾರ ಇಲಾಖೆಗಳಿಂದ ನೋಟಿಸ್ಗಳು ಅಥವಾ ಏನಾದರೂ ಪೆಂಡಿಂಗ್ ಇರುವಂಥ ನಿಮ್ಮ ಬರಿದೆ ಏನಾದರೂ ಒಂದು ಕೇಸುಗಳು ಇತ್ಯಾದಿ ದಾಖಲೆ ಆಗುವಂಥದ್ದು. ಹಾಗಾಗಿ ನಿಮ್ಮ ಎಲ್ಲ ಒಂದು ಕಾನೂನಿನ ತೊಡಕಿನಲ್ಲಿ ಸಿಲುಕದಂತೆ ಎಚ್ಚರ ವಹಿಸಬೇಕು. ಜೊತೆಗೆ ಸರ್ಕಾರದ ಮೂಲದ ಯಾವುದೇ ರೀತಿಯ ಒಂದು ವಿಚಾರಗಳಲ್ಲಿ ರೂಲ್ಸ್ ಬ್ರೇಕ್ ಮಾಡೋದು, ಲಾ ನಿಯಮಗಳನ್ನು ಉಲ್ಲಂಘನೆ ಮಾಡೋದು ಮಾಡಲಿಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೋಗಬಾರ್ದು. ಅದು ನಿಮಗೆ ಸ್ವಲ್ಪ ತೊಂದರೆದಾಯಕ ಆಗ್ಬೋದು ಅಂತ ಒಂದು ತಿಂಗಳಾಗುತ್ತೆ. ಹಾಗಾಗಿ ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ ನೀವು ವೈಯಕ್ತಿಕ ವಿಚಾರ, ಮಾಧ್ಯಮದ ನಡವಳಿಕೆ ವಿಚಾರ ಸ್ವಲ್ಪ ಆಗಸ್ಟ್ ಸೆಪ್ಟೆಂಬರಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ಯಾವುದೇ ರೀತಿಯ ಪ್ರಮುಖವಾದ ನಿರ್ಧಾರವನ್ನು ಆತುರದಲ್ಲಿ ತೆಗೆದುಕೊಳ್ಬೇಡಿ. ನಿಮಗೆ ಸಂಶಯ, ಅನುಮಾನ ಇದ್ದಂಥ ವ್ಯಕ್ತಿಗಳ ಜೊತೆಗೆ ಸ್ವಲ್ಪ ಇನ್ನಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಗ್ರಹಗಳ ಬಲ ಮತ್ತು ಸುಧಾರಣೆ ಆಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನೀವು ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಯೋಗ, ಈಗ ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸಗಳು ಬೇಕಾಗವೆ. ಅನಿರೀಕ್ಷಿತ ಧನ ಆಗಮ ಆಗಲಿದೆ. ಪ್ರವಾಸ ಹೋಗುವಂಥ ಅವಕಾಶ, ಟೂರ್ ಹೋಗುವಂಥ ಅವಕಾಶ, ವಿದೇಶ ಪ್ರವಾಸ ಹೋಗುವಂಥ ಅವಕಾಶ, ಅಥವಾ ಇದ್ದಂಥ ಒಂದು ಹುದ್ದೆಯಲ್ಲಿ ನಿಮಗೆ ಬಡ್ತಿ ಪ್ರಮೋಷನ್ ಸಿಗುವಂಥ ಅವಕಾಶ, ಗುರು ಹಿರಿಯರ ಆಶೀರ್ವಾದ, ತೀರ್ಥಕ್ಷೇತ್ರಗಳ ಸಂದರ್ಶನ, ಯಾತ್ರಾ ಸ್ಥಳದ ಸಂದರ್ಶನ ಮುಂತಾದ ಅನು ಅನುಭೂತಿ ಆಗುವಂಥ ಅವಕಾಶಗಳಿರ್ತವೆ. ಜೊತೆಗೆ ನಿಮಗೆ ಇದ್ದಂತಹ ಒಂದು ಕೌಟುಂಬಿಕವಾದ ಕಲಹ, ಆಸ್ತಿ ವಿವಾದಗಳು ಎಲ್ಲ ಈಗ ನಿವಾರಣೆಯಾಗಿ ಅದರಲ್ಲಿ ಶಾಂತಿ ಸಂಧಾನದ ಮೂಲಕ ನಿಮಗೆ ಕೌಟುಂಬಿಕವಾದ ಆಸ್ತಿನ ಭಾಗನ ಸಿಗುವಂಥದ್ದಾಗತ್ತೆ. ಮನೆಯಲ್ಲಿ ನೆಮ್ಮದಿ ವಾತಾವರಣ, ಭೂಮಿ ಮನೆ ಕೊಳ್ಳುವಂಥ ಯೋಗ, ವಾಹನ ಕೊಳ್ಳುವಂಥ ಯೋಗ ಎಲ್ಲ ಅಕ್ಟೋಬರ್ ತಿಂಗಳಲ್ಲಿ ಒದಗಿ ಬರಲಿವೆ. ಇನ್ನು ನವೆಂಬರ್ ತಿಂಗಳು ಮತ್ತಷ್ಟು ಉತ್ತಮ ಫಲಗಳನ್ನು ನಿಮಗೆ ನಿರೀಕ್ಷೆ ಮಾಡ್ಬೋದು. ನವೆಂಬರ್ ತಿಂಗಳಲ್ಲಿ ಸಹ ನಿಮಗೆ ವಿಶೇಷವಾದ ರವಿ, ರವಿಪುತ್ರರ ಅನುಗ್ರಹ, ಬುಧಾನುಗ್ರಹ, ಶುಕ್ರಾನುಗ್ರಹ ಅನೇಕವಾಗಿ ಇರುವುದರಿಂದ ಅಲ್ಲಿ ಐದು ಅಥವಾ ಆರು ಗ್ರಹಗಳು ನಿಮಗೆ ಒಂದೇ ಕಾಲದಲ್ಲಿ ಅನೇಕ ಶುಭ ಫಲವನ್ನು ಕೊಡಲಿವೆ. ಮನಸ್ಸಿಗೆ ನೆಮ್ಮದಿಯಾಗುವಂತಹ ಘಟನೆ ಜರಗಲಿವೆ. ಶನಿ ಮಹಾತ್ಮರು ನಿಮಗೆ ಅನೇಕ ರೀತಿಯ ಒಂದು ಪವಾಡ ಸದೃಶವಾದ ಬದಲಾವಣೆಗಳನ್ನು ನವೆಂಬರ್ ತಿಂಗಳಲ್ಲಿ ಕೊಡಲಿದ್ದಾರೆ.
ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಮಹತ್ತರವಾದ ಬೆಳವಣಿಗೆಗಳು ಆಗುವಂಥದ್ದು. ಹಣಕಾಸಿನ ಸಂಬಂಧವಾದ ಯಾವುದೇ ಋಣಭಾರಗಳು, ಸಾಲಗಳು ಇದರ ತೀರುವಳಿಯಾಗಿ ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ. ಮನೆಯಲ್ಲಿ ಶುಭ ಕಾರ್ಯಗಳು ನಿಗದಿ ಆಗ್ಬೋದು. ಅಥವಾ ಯಾರಿಗೆ ವಿವಾಹ ಅಪೇಕ್ಷಿತರು ಮತ್ತು ಮದುವೆಗಾಗಿ ಪ್ರಯತ್ನ ಮಾಡೋರು ಅವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು. ಬಂಧು ಬಾಂಧವರ ಜೊತೆಗೆ ಉತ್ತಮವಾದ ಬಾಂಧವ್ಯ, ಸಂತತಿಗಾಗಿ ಯಾರು ನಿರೀಕ್ಷೆ ಮಾಡಿದಂಥವರಿಗೆ ಸಂತಾನ ಭಾಗ್ಯದ ಒಂದು ಫಲಗಳು ಸಹ ದೈವ ಅನುಗ್ರಹದಿಂದ ಆಗಲಿದೆ ನವೆಂಬರ್ ತಿಂಗಳಲ್ಲಿ. ಮತ್ತು ಡಿಸೆಂಬರ್ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗಾಗಿ ನವೆಂಬರ್ ಅಕ್ಟೋಬರ್ನಿಂದ ನಮಗೆ ಮತ್ತೆ ಭಾಗ್ಯ ಆರಂಭ ಆದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳಲ್ಲೂ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಆ ಮೂರು ತಿಂಗಳನ್ನ ಜ್ಞಾಪಕ ಇಟ್ಟುಕೊಳ್ಳಿ. ಹಾಗಾಗಿ ಆ ಮೂರು ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅನುಗ್ರಹಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಅನೇಕ ರೀತಿಯ ಬದಲಾವಣೆಗಳು, ಜೊತೆಗೆ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ವಾಹನ ಕೊಳ್ಳಿಕ್ಕೆ ಸಹ ನಿಮಗೆ ಡಿಸೆಂಬರಲ್ಲಿ ಅನುಗ್ರಹ ಬರಲಿದೆ. ಜೊತೆಗೆ ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ದೂರದ ಬಂಧು ಮಿತ್ರರ ಜೊತೆಗೆ ಬೆರೆಯುವಂಥ ಅವಕಾಶ ಮುಂತಾದ ಹಲವಾರು ಅವಕಾಶಗಳು ಡಿಸೆಂಬರ್ನಲ್ಲಿ ಸಹ ಬರಲಿವೆ. ಹಾಗಾಗಿ ತನು ಮನ ಧನದ ವಿಚಾರಕ್ಕೆ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು ಡಿಸೆಂಬರ್ನಲ್ಲೂ. ಇನ್ನು ಜನವರಿ ತಿಂಗಳು ಸ್ವಲ್ಪ ಎಚ್ಚರಿಕೆ ತಿಂಗಳಾಗಿರುತ್ತೆ. ಜನವರಿ ತಿಂಗಳು ನೀವು ಆರಂಭದಲ್ಲಿ ನಿಮಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು, ಆರಂಭದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಬರ್ಬೋದು, ಹಿಂದೆ ಇದ್ದಂಥ ಆರೋಗ್ಯ ಸಮಸ್ಯೆಗೆ ಮರುಕಳಿಸ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ಅನಾರೋಗ್ಯ ಅಥವಾ ಶೀತ, ನೆಗಡಿ, ಜ್ವರ ಅಥವಾ ಕೆಲವರಿಗೆ ಜಾಯಿಂಟ್ ಪೈನು, ಆರ್ಥರೈಟಿಸ್ ಅಂತ ಸಮಸ್ಯೆಗಳು ಈಗ ಕಾಣುವಂಥದ್ದು, ಚರ್ಮದಲ್ಲಿ ಅಲರ್ಜಿ ಮುಂತಾದವುಗಳು ಕಾಣ್ಬೋದು. ಹಾಗಾಗಿ ಆ ಒಂದು ಜನವರಿ ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಹೆಚ್ಚಿಗೆ ಹೆಚ್ಚಳಬೇಕಾಗುತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ತನು ಮನ ಧನ ಅಂದರೆ ಆರೋಗ್ಯ ವಿಚಾರ, ಹಣಕಾಸು, ಮನಸ್ಸಿನ ವಿಚಾರ, ಮೂರಾರು ವಿಚಾರ ಸಹ ಸ್ವಲ್ಪ ನಿಯಂತ್ರಣ ಬೇಕು. ಮತ್ತು ಯಾವುದೇ ರೀತಿಯಲ್ಲಿ ಸ್ಪೀಡಾಗಿ ಮಾಡಲಿಕ್ಕೆ ಹೋಗ್ತೇನೆ ಅನ್ನೋದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಬೇಕಾಗುತ್ತೆ ಜನವರಿ ತಿಂಗಳಲ್ಲಿ. ಬಳಿಕ ಫೆಬ್ರವರಿ ತಿಂಗಳು ಪರವಾಗಿಲ್ಲ, ಫೆಬ್ರವರಿ ತಿಂಗಳು ಸ್ವಲ್ಪ ಸುಧಾರಣೆ ಇರುತ್ತೆ. ಅಲ್ಲಿ ನಿಮಗೆ ವಿಶೇಷವಾಗಿ ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಚಂದ್ರ ಅನುಗ್ರಹಗಳು ಉತ್ತಮವಾಗಿ ಬರುವ ಕಾರಣ ಅಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆದೆ. ಹಣಕಾಸಿನ ವಿಚಾರದೆಲ್ಲ ಸಮಾಧಾನಕರವಾದ ವಾತಾವರಣ ಬರುತ್ತೆ. ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗ್ಬೋದು, ಅಥವಾ ಉದ್ಯೋಗದಲ್ಲಿ ನಿಮಗೆ ಏನಾದರೂ ಪ್ರಮೋಷನ್ ಬಡ್ತೀನೋ, ಅಥವಾ ಕೆಲವರಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಇನ್ನೂ ಹೆಚ್ಚಿನ ಒಂದು ವೇತನದ ಉದ್ಯೋಗ ಎಲ್ಲ ಸಿಗುವಂಥ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಆ ಒಂದು ಫೆಬ್ರವರಿ ತಿಂಗಳಲ್ಲಿ ಸಾಧನೆಗೆ ನಿಮ್ಮ ತಕ್ಕ ಪ್ರತಿಫಲ ಆ ಫೆಬ್ರವರಿ ತಿಂಗಳಲ್ಲಿ ನಿಗದಿ ಆಗಲಿದೆ. ಇನ್ನು ಸಂವತ್ಸರದ ಕೊನೆಯ ತಿಂಗಳು ಮಾರ್ಚ್ ತಿಂಗಳು, ಸಂವತ್ಸರದ ಕೊನೆಯ ತಿಂಗಳು ಮಾರ್ಚ್ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅತ್ಯುತ್ತಮ ಫಲ ಖಂಡಿತ ಬರಲಿದೆ. ಸಂವತ್ಸರದ ಕೊನೆಗೆ ನಿಮಗೆ ಅಲ್ಲಿ ಚತುರ್ಗ್ರಹಗಳ ಯೋಗ, ಪಂಚಗ್ರಹಗಳ ಯೋಗ ನಿರ್ಮಾಣಕ್ಕೆ ಬುಧ, ಶುಕ್ರ, ಸೂರ್ಯ ಜೊತೆಗೆ ಅಲ್ಲಿ ಶನಿ ಮಹಾರಾಜರ ವಿಶೇಷವಾದ ಒಂದು ಆಶೀರ್ವಾದ, ಚಂದ್ರನ ಅನುಗ್ರಹ ಎಲ್ಲ ಬಹಳಷ್ಟು ಉತ್ತಮವಾಗಿ ಬಂದು ಆ ಮಾರ್ಚ್ ತಿಂಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನಲ್ಲಿ ನಿಮಗೆ ಅತಿರೇಕವಾದ ಉತ್ತಮ ಫಲಗಳು ಸಿಗಲಿವೆ. ಹಣಕಾಸಿನ ಸ್ಥಿತಿ ಉತ್ತಮ, ಆರೋಗ್ಯ ಉತ್ತಮ, ಮನಸ್ಥಿತಿ ಉತ್ತಮ, ಮನೆಯಲ್ಲಿ ಶುಭ ಮಂಗಲ ಕಾರ್ಯಗಳು ಆಗುವಂಥದ್ದು, ಭೂಮಿ ಮನೆ ಕೊಳ್ಳುವಂಥ ಯೋಗ, ಬಂಧು ಮಿತ್ರರ ಜೊತೆಗೆ ಬೆರೆಯುವಂಥ ಯೋಗ, ಜೊತೆಗೆ ದೀರ್ಘಕಾಲದಿಂದ ಯಾವುದೇ ಆಗದೇ ಇದ್ದ ಕೆಲಸ ಕಾರ್ಯಗಳು ಈಗ ಸಡನ್ನಾಗಿ ಕ್ಷಿಪ್ರವಾಗಿ ಆಗುವಂಥದ್ದು, ಜೊತೆಗೆ ಬೇರೆ ಬೇರೆ ರೀತಿಯ ಸಾಮಾಜಿಕ ಅಥವಾ ಸರ್ಕಾರದ ಕೆಲವು ನಿಯಮ ಬದಲಾವಣೆಗಳು ನಿಮಗೆ ಲಾಭದಾಯಕವಾಗಿ ಪರಿಣಾಮ ಆಗುತ್ತೆ. ಸರ್ಕಾರ ಹುದ್ದೆಗೆ ಅಥವಾ ಸರ್ಕಾರದ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಸಹ ಒಂದು ಶುಭ ಸಂದೇಶಗಳು ಬರಲಿವೆ, ಅಥವಾ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಹ ನಿಮ್ಮ ಪರವಾದ ಒಂದು ರಿಸಲ್ಟ್ಗಳು ಬರಲಿವೆ. ಹಾಗಾಗಿ ಈ ಸಂವತ್ಸರದ ಕೊನೆಯ ಮಾರ್ಚ್ ತಿಂಗಳು ಸಹ ನಿಮಗೆ ಅತ್ಯಂತ ಶುಭದಾಯಕವಾಗಿವೆ. ಹಾಗಾಗಿ ಸರಾಸರಿಯಾಗಿ ಗಮನಿಸಿದಾಗ ಮಕರ ರಾಶಿಗೆ ಈ ವರ್ಷದಲ್ಲಿ ಏಪ್ರಿಲ್, ಮೇ, ಜೂನ್ ತಿಂಗಳು ನಿಮಗೆ ಉತ್ತಮವಾದ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಅತಿರೇಕವಾದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಅಲ್ಲಿ ಮಿಶ್ರ ಫಲ ಅಥವಾ ಕೆಲವೊಮ್ಮೆ ಸಂಕಷ್ಟ ಫಲ ಹೇಳಿದಂಥ ತಿಂಗಳುಗಳು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗತ್ತೆ. ಅದರ ಹೊರತು ನಿಮಗೆ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಅಥವಾ ಕಂಪೇರ್ ಮಾಡಿದರೆ ಈ ವರ್ಷದಲ್ಲಿ ಅತ್ಯುನ್ನತವಾದ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ನೂರಕ್ಕೆ ನೂರು ಅಲ್ಲದೇ ಇದ್ದರೂ ನೂರಕ್ಕೆ ಸುಮಾರು ಅರವತ್ತಕ್ಕಿಂತಲೂ ಹೆಚ್ಚು, ಕೆಲವೊಬ್ಬರಿಗೆ ಎಪ್ಪತ್ತಕ್ಕಿಂತಲೂ ಹೆಚ್ಚು ಉತ್ತಮ ಫಲಗಳು ಖಂಡಿತ ಈ ವರ್ಷದಲ್ಲಿ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಹೇಗೆ ಉತ್ತಮವಾದ ಈಗ ದಶಾಭುಕ್ತಿಗಳು ನಡೀತವೆ. ಉದಾಹರಣೆಗೆ ಗುರು ದಶೆ, ಶುಕ್ರ ದಶೆ ಅಥವಾ ಇನ್ನಿತರ ಬುಧ ದಶೆ, ಚಂದ್ರ ದಶೆ ಮುಂತಾದ ದಶೆಗಳಲ್ಲಿ ಅವರಿಗೆ ಇನ್ನಷ್ಟು ಫಲಗಳು ಎಂಬತ್ತು ತೊಂಬತ್ತರಷ್ಟು ಸಹ ಬರ್ಬೋದಾಗಿದೆ. ಹಾಗೆ ನಾನು ಅರವತ್ತು ಅಂದರೆ ಸಹಜವಾಗಿ ಸರಾಸರಿಯಾಗಿ ಹೇಳಿದ್ದೇನೆ. ಇನ್ನು ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ಜನ್ಮಕುಂಡಲಿ ಉತ್ತಮ ದಶಾಭುಕ್ತಿಗಳು, ಉತ್ತಮವಾದ ಒಂದು ಗ್ರಹಸ್ಥಿತಿಗಳಲ್ಲಿದ್ದರೆ ಖಂಡಿತ ಅವರಿಗೆ ಇನ್ನಷ್ಟು ಹೆಚ್ಚಿನ ಫಲಗಳು ಆಗಲಿ ಎಂದು ನಾವು ಸಹ ಹಾರೈಕೆ ಮಾಡ್ತಾ ಇರ್ತೇವೆ. ಇನ್ನು ನಿಮಗೆ ಹೆಚ್ಚಿನ ಗ್ರಹಗಳ ಒಂದು ಬೆಂಬಲ ಇರುವ ಕಾರಣ ಆತಂಕ ಭಯ ಪಡೋದಿಲ್ಲ. ನೀವು ಹಿಂದೆ ನಡೆಸುತ್ತಿದ್ದಂಥ ದೈವ ಭಕ್ತಿಯನ್ನು, ದೇವತಾ ಪ್ರಾರ್ಥನೆ, ಗ್ರಹಗಳ ಸ್ತೋತ್ರ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿ ಸ್ತೋತ್ರ ಅಥವಾ ಹನುಮಾನ್ ಭಕ್ತಿ, ಹನುಮಾನ್ ಚಾಲೀಸ ಇತ್ಯಾದಿಗಳನ್ನು ನೀವು ಮುಂದುವರಿಸಿಕೊಳ್ಳಿ. ನಿಮ್ಮ ಕುಲದೇವತೆ, ಇಷ್ಟ ದೇವತೆ ಅಥವಾ ಗ್ರಾಮ ದೇವತೆಯ ಭಕ್ತಿಯನ್ನು ಮುಂದುವರಿಸ್ತಾ ಬನ್ನಿ. ಆರ್ಥಿಕವಾದ ಶಕ್ತಿ ಇದ್ದವರು ನಿಮ್ಮ ದಾನ ಧರ್ಮದ ಒಂದು ಸತ್ ಸತ್ಕಾರ್ಯವನ್ನು ನೀವು ಮುಂದುವರಿಸ್ತಾ ಬನ್ನಿ. ತಮಗೆಲ್ಲರಿಗೂ ಈ ವಿಶ್ವಾವಸು ಸಂವತ್ಸರದಲ್ಲಿ ಆಯುರ ಆರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿ ತಮಗೆಲ್ಲರಿಗೂ ಅನಂತರ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.